Hi friends, welcome back to my YouTube channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವಾಗ ನಾನು ಇವತ್ತು ಬಿಸಿಲಿದೆ, ಹಾಗೆ ನಮ್ಮ ದನನ ಬೇಲಿ ಒಳಗಡೆನೇ ಬಿಟ್ಟಿದ್ದೀನಿ. ಅದಕ್ಕೆ ಏನು ಮಾಡ್ತಾ ಇದೆ ನೋಡ್ಕೊಂಬರೋಣ ಅಂತ ಹೊರಟೆ.
ಅಮ್ಮ ಅಮ್ಮ ಕಟ್ಟಿನ
ಏನ
ಕಟ್ಟಿನ
ಏರು ಏರ್ ಡೊಂಕಿಯರ ಏರ ಹ್ಞೂ ಅವು ಕಚ್ಚೆತ್ತು ಬಾಬಾ, ಅವೇನ ಬೇತೆ ಅವಾ ಅಂದ.
ಮೊದಲ ಕಚ್ಚಿ
ಹ್ಞೂ ಸರಿ, ರಾಧಮ್ಮ ಇತ್ತು ನಡೆ ಪೋಯ್ ಬಲಿ. ಓಕೆ ಫ್ರೆಂಡ್ಸ್, ದನ ಎಲ್ಲಿದೆ ಅಂತ ನೋಡ್ಕೊಬರೋಣ. ನನ್ನ ಮಗ ಟಿ ವಿ ಹಾಕ್ಕೊಡ್ತಿದ್ದೆ, ಅವ್ನು ನೋಡೋದಿಲ್ಲ ಅಂತೆ, ಅವನು ಬರ್ತೀನಿ ಅಂತ ಹೊರಟ. ಸರಿ ಅಂತ ಹೇಳಿ ನಾನು ಅವನ ಜೊತೆ ಹೊರಟಿದ್ದೀನಿ. ಬಟ್ ನಮ್ಮ ಪುಟಾಣಿ ಕರು ಕೂಗ್ತಾ ಇದೆ, ಕೇಳಿಸ್ತಾ ಇರ್ಬೋದು. ಅವನಿಗೆ ಈಗ ತಿನ್ಲಿಕ್ಕಿಡಬೇಕು. ಹಾಗೆ ನಮ್ಮ ದನ ಏನು ಮಾಡ್ತಾ ಇದೆ ಅಂತ ನೋಡ್ಕೊ ಬಂದ್ಬಿಡೋಣ. ನಮ್ಮ ಪುಟಾಣಿ ನೋಡಿ, ಇಲ್ಲಿ ಇಲ್ಲೊಂದು ಪುಟಾಣಿ ಇದೆ ನಮ್ಮದು. ಮೋಟು ಪತ್ಲು ಬರ್ತಾ ಇದೆ ಅಂತ ಅವನಿಗೆ ತುಂಬಾ ಇಷ್ಟ ಮೋಟು ಪತ್ಲು ಅಂದರೆ. ಅದು ಶುರುವಾಯಿತು ಅಂತ ಅಂದ್ಬಿಟ್ಟು ಸೀದಾ ಹೊರಟ ಮತ್ತೆ ಮನೆಗೆ. ನಾನು ಇಲ್ಲೊಂದು ಕಮಲ ಗಿಡನ ನೆಟ್ಟಿದ್ದೀನಿ, ಬೇರೆ ಹೂವು ನೋಡ್ಬೋದು. ಇಲ್ಲಿ ಒಂದು ಪುಟ್ಟ ಮೊಗ್ಗಾಗಿದೆ, ಇದು ಯಾವಾಗ ಅರಳುತ್ತೋ ಏನೋ ಗೊತ್ತಿಲ್ಲ, ಇನ್ನೊಂದು ಸ್ವಲ್ಪ ದಿನ ಬೇಕಾಗ್ಬೋದು. ಈ ಗಿಡಕ್ಕೆಲ್ಲ ಏನೂ ಹಾಕಲಿಲ್ಲ ಗೊಬ್ಬರ ಎಲ್ಲ. ನಾನು ಇಲ್ಲಿ ಚೆನ್ನಾಗಿ ಮಾಡಿ ನೆಟ್ಟಿಟ್ಟಿದ್ದೆ, ಆದರೆ ಅದೆಲ್ಲ ಹಾಳಾಗಿ ಹೋಗಿತ್ತು ಗಿಡ. ಈಗ ಒಂದು ಗಿಡ ಹೀಗಾಗಿ ಚೆನ್ನಾಗಾಗಿದೆ. ಹೂವು ಆದಮೇಲೆ ತೋರಿಸ್ತೀನಿ. ಹಾಗೆ ಇಲ್ಲಿ ನೋಡಿ ಕೆಸ ಎಷ್ಟಿದೆ, ಬೇಕಾದರೆ ಎಷ್ಟು ಬೇಕಾದರೆ ಕೆಸವಿನೆಲ್ಲ ಇದೆ. ಇದೆಲ್ಲ ನಮ್ಮ ಮನೆ ಹತ್ತಿರ ಸುತ್ತ ಇರೋದು ಇಲ್ಲಿ. ಈ ರೀತಿ ನೋಡಿ ನಮ್ಮ ದನ ಎಲ್ಲಿದೆ ಅಂತ. ಅದನ್ನು ಹೊರಗಡೆ ಬೆರೆಸಿದ್ರೆ ಹೊರಗೂ ಹೋಗೋದಿಲ್ಲ ಇವಾಗ. ಈಗೆಲ್ಲ ಕಡೆ ನೆಟ್ಟಿ ಎಲ್ಲ ಆಗಿ ಬೇಲಿ ಎಲ್ಲ ಬಂದ್ ಮಾಡಿದಾರಲ್ವ, ಗದ್ದೆ ಬೈಲಿಗೆಲ್ಲ ಹೋಗಿ ಮೇಯೋಕ್ಕಾಗೋದಿಲ್ಲ ಅಲ್ವ, ಹಾಗಾಗಿ ಇಲ್ಲೇ ಒಳಗಡೆನೆ ಬಿಟ್ಟಿದ್ದೀನಿ.
ಅಮ್ಮ
ಇದು ನಮ್ಮದು ಐರಾವತ ಗೂಡ್ಸ್, ನಮ್ಮ ಮನೆಯವ್ರದ್ದು. ಸ್ವಲ್ಪ ಮಳೆ ಇತ್ತು ಇವತ್ತೇನು ಭಾರಿ ಮಳೆ ಇಲ್ಲ, ಮಳೆ ಎಲ್ಲ ಕಮ್ಮಿ ಇದೆ ಇವತ್ತು. ನಮ್ಮದು ಇಲ್ಲಿ ದನ ಕರು ಎಲ್ಲ ಬಂದು ಎಲ್ಲ ಹೂವಿನ ಗಿಡ ತುಂಬ ಚೆನ್ನಾಗಿ ಹೂವಿನ ಗಿಡ ಎಲ್ಲ ಮಾಡಿದ್ದೆ, ಎಲ್ಲ ಹೋಗಿದೆ ಇವಾಗ, ಯಾವ ಹೂವಿನ ಗಿಡನೂ ಇಲ್ಲ. ಈಗ ಒಂದು ಸ್ವಲ್ಪ ಗಿಡ ನಾನು ಸೈಡಿಗೆ ಇಟ್ಟಿದ್ದೀನಿ, ತೋರಿಸ್ತೀನಿ ಅದನ್ನು. ಅಂಚ ಬರ ಅಗಲೆಗ ಇಲ್ಲಿ ನೋಡಿ ಫ್ರೆಂಡ್ಸ್ ಹೇಳಿ ಹ್ಞೂ ಹ್ಞೂ ಇಲ್ಲಿ ನೋಡಿ ಅಮ್ಮಂದು ಹೂವಿನ ಗಿಡ ಎಲ್ಲ ನೋಡಿ ಹೇಗಿದೆ.
ಇಲ್ಲಿ ನೋಡಿ.
ಎಲ್ಲ ನೀರು ಮಳೆಲೆಲ್ಲ ಕೊಳ್ತೋಗಿದೆ. ಮಳೆ ಜಾಸ್ತಿ ಆಗಿದೆ ಅಲ್ವಾ, ಅದರಿಂದ ಎಲ್ಲ ಗಿಡನೂ ಕೊಳ್ತೋಗಿದೆ.
ತಾರಾಯಿ ಒಂದು.
ನೋಡ್ಬೋದು. ಇಲ್ಲೊಂದು ಪುಟಾಣಿ ಗುಲಾಬಿ ಗಿಡ ತುಂಬ ಚೆನ್ನಾಗಿದೆ. ಬಟ್ ಏನೋ ಒಂಥರ ಚೆನ್ನಾಗಿದೆ ಈ ಗುಲಾಬಿ. ಇದು ರೆಡ್ ಕಲರ್, ಇದು ಒಂಚೂರು ಗುಲಾಬಿ ಆಗುತ್ತೆ. ಇದು ಒಂದು ಮುಸುಂಬೆ ಗಿಡನ ಮಾಡಿದ್ದೀನಿ, ಅದನ್ನ ಇಲ್ಲಿ ಪಾಟಿಗೆ ಹಾಕಿದ್ದೀನಿ, ತೋಟದಲ್ಲಿ ತಗೊಂಡೋಗಿ ನೆಡಬೇಕು. ಹಾಗೆ ಇಲ್ಲಿ ಇದು ಮೆಹಂದಿ ಸೊಪ್ಪಿನ ಗಿಡ, ಇದು ಒಂದು ಪುಟ್ಟ ರೋಸ್ ಗಿಡ, ಥರ ಆರೆಂಜ್ ಕಲರ್ ರೋಸ್ ಆಗುತ್ತೆ ಇದರಲ್ಲಿ. ಹಾಗೆ ಇನ್ನೊಂದು ರೆಡ್ ಕಲರಿಂದಿದೆ ಇದೆ ಇದರಲ್ಲಿ. ಇಲ್ಲಿ ಎಲ್ಲ ಗಿಡ ಎಲ್ಲ ಹಾಳಾಗಿದೆ, ಎಲ್ಲ ಸೊಪ್ಪೆಲ್ಲ ಹೋಗಿದೆ ನೋಡಿ. ಯಾವ ಗಿಡನೂ ಚೆನ್ನಾಗಿಲ್ಲ. ಇನ್ನು ಮಳೆ ಎಲ್ಲ ಕಮ್ಮಿ ಆದಮೇಲೆ ಸ್ವಲ್ಪ ಚೆನ್ನಾಗಾಗ್ಬೋದು. ಇದು ಗಸಗಸೆ ಹಣ್ಣಿನ ಗಿಡ. ಇದು ನಮ್ಮಮ್ಮ ನಮ್ಮ ಮನೆಯಿಂದ ಕೊಟ್ಟು ಕಳಿಸಿರೋ ಗಿಡ, ಪುಟ್ಟ ಗಿಡನ ಕೊಟ್ಟು ಕಳಿಸಿದ್ರು. ನಾನು ಅದನ್ನ ಇಲ್ಲೆಲ್ಲೂ ನಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಒಂದು ಚೀಲಕ್ಕೆ ಹಾಕಿ ಇಟ್ಟಿದ್ದೀನಿ. ಹಣ್ಣಾಗಿತ್ತು ಈಗ ಒಂದು ಸ್ವಲ್ಪ ಟೈಮ್. ನಮಗೆಲ್ರಿಗೂ ತುಂಬ ಇಷ್ಟ, ನನ್ನ ಮಗಳಿಗಂತೂ ಈ ಹಣ್ಣಂದರೆ ಇಷ್ಟ, ಮಗನಿಗೆ ಅಷ್ಟೇನಿಲ್ಲ, ಮಗಳಿಗೆ ಇದ್ರದ್ದು ಹಣ್ಣಂದರೆ ಇಷ್ಟ, ನನಗೂ ತುಂಬ ಇಷ್ಟ. ನಾನು ಅದಕ್ಕೋಸ್ಕರನೇ ತಂದೆ. ಗಿಡ ಚೆನ್ನಾಗಿ ಬರೋದಿಲ್ಲ. ಇದೊಂದು ಏನೋ ಯೆಲ್ಲೋ ಕಲರ್ ಇದೆಯಲ್ಲ, ಹುಳನ ಏನಂತಲೇ ಗೊತ್ತಾಗ್ತಿಲ್ಲ. ಇದು ಮೂಸಂಬೆ ಗಿಡ. ಹಾಗೆ ನಮ್ಮದು ಬಸಳೆ ಚೆನ್ನಾಗಿತ್ತು, ಅಪ್ಪ ಬಸಳೆ ತುಂಬಾ ಚೆನ್ನಾಗಿತ್ತು. ಅದು ಫುಲ್ ಕೊಳ್ತೋಯ್ತು ಅದು ಕೂಡ. ಅದನ್ನು ಇವಾಗ ಕೊಳ್ತೋಗಿದೆ, ನೋಡಬೇಕು ಇನ್ನು ಮತ್ತೆ ನೆಡಬೇಕು. ಮಳೆ ಸ್ವಲ್ಪ ಕಮ್ಮಿ ಆದಮೇಲೆ ಬಸಳೆಲ್ಲ ನೆಡಬೇಕು. ಬಸಳೆ ನನಗೆ ತುಂಬಾ ಇಷ್ಟ. ಅದರಲ್ಲಿ ಗಿಡ ಇದ್ದರೆ ಅದನ್ನು ಕೂಡ ನೆಡಬೇಕು ಈ ಸಲ. ನೋಡಿ ಇಲ್ಲಿ ಕೆಸುವಿನ ಗಿಡ ಹೇಗಿದೆ ಅಂತ. ತೋಟದಲ್ಲೆಲ್ಲ ಕೆಸು ಇದ್ದರೆ ಕೆಲಸ ಮಾಡೋಕ್ಕೆಲ್ಲ ರಗಳೆ. ಮರ ಎಲ್ಲ ಮುರ್ಕೊ ಬಿದ್ದಿದೆ ನೋಡಿ ಹೇಗೆ ಅಂತ. ಎಲ್ಲ ಕಡೆನೂ ತೋಟದಲ್ಲೆಲ್ಲ ತುಂಬ ಮರ ಎಲ್ಲ ಬಿದ್ದು ತೋಟನೇ ಫುಲ್ ಹಾಳಾಗಿ ಹೋಗಿದೆ. ಓಕೆ, ಇವತ್ತು ಹಾಗೆ ನನ್ನ ಮಗ ನನ್ನ ಜೊತೆಗೆ ಬಂದಿದ್ದಾನೆ ನೋಡಿ, ಓಡೋದ ಟಿ ವಿ ನೋಡ್ಲಿಕ್ಕಂತ. ಆದರೆ ಈಗ ಓಡ್ ಬಂದ, ಈಗ ಕೆಳಗೆ ಇಳಿಲಿಕ್ಕೆ ಕೇಳ್ತಿಲ್ಲ ಅವನಿಗೆ. ಕೆಸ್ರು ಕೆಸರೆಲ್ಲ ಇದ್ದರೆ ಆಗಲ್ಲ, ಅಮ್ಮನ ಜೊತೆ ಇದ್ದರೆ ಮಾತ್ರ ಕೆಸರಲ್ಲೆಲ್ಲ ನಡೆಯಲ್ಲ, ಮತ್ತು ಯಾರಿದ್ರೆ ಅವನು ನಡೀತಾನೆ. ಅಲ್ಲಿ ಕಾಣ್ತಾ ಇದೆ ಮನೆ, ಅಲ್ಲಿಂದ ಕೆಳಗೆ ದನ. ಅಲ್ಲೊಂದು ಹಲಸಿನ ಮರ ಇದೆ. ಇಷ್ಟು ದಿನನೂ ಹಲಸಿನ ಹಣ್ಣು ಇತ್ತು ಅದರಲ್ಲಿ. ಇವಾಗ ಇವತ್ತೊಂದು ಹಲಸಿನ ಹಣ್ಣು ಕುಯ್ದಿದ್ದಾರೆ ಅದರಲ್ಲಿ. ಹಾಗೆ ಅಲ್ಲಿ ಗೂಡ್ಸ್ ನಿಂತಿದೆ. ಇಲ್ಲಿ ನಮ್ಮ ಮನೆಯಿಂದ ಹೊರಗಡೆ ಹೋಗೋ ರೋಡ್ ಇದು, ಸಣ್ಣ ರೋಡ್. ಹಾಯ್ ಮಂಪ್ಲೆ.
Hi friends, welcome
ಹಾಯ್ ಫ್ರೆಂಡ್ಸ್, ನೀವು ಹೇಗಿದ್ದೀರಾ?
ನೀವು ಹೇಗಿದ್ದೀರಾ? ಚೆನ್ನಾಗಿದೆ.
ಹಾಂ.
ಇದ್ದೀರಾ?
ಹಾಂ, ನಾನಂತೂ
ಸೂಪರ್ ಆಗಿದ್ದೀನಿ.
ಹ್ಞೂ ನಾನಂತೂ ಸೂಪರ್ ಆಗಿದ್ದೀನಿ. ನೋಡ್ತಾ ಇದ್ದೀರಲ್ವಾ ನಮ್ಮ ವ್ಲಾಗ್ನ?
ನೀವು? ಸೂಪರ್ ಆಗಿದ್ದೀನಿ ಅಲ್ಲ?
ಹ್ಞೂ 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 ನಮ್ಮ ಚಾನಲ್ನ ಹಾಂ, ಯಾರ್ಯಾರೆಲ್ಲ ವ್ಲಾಗ್ ನೋಡ್ತಿದ್ದೀರಾ ಅವರೆಲ್ಲರೂ ಕೂಡ
ಅಮ್ಮ ಕೂಡ ಆಗಿದ್ದೀನಿ. ನೀನು ನೋಡಿ ಲಾಗು ನೋಡಿ ನೀವು
ಹಾಂ, ಅಮ್ಮನ ಚಾನಲ್ನ
ಅಮ್ಮ ಚಾನಲ್ನ
ಹಾಂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ
ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವ
ಎಲ್ಲರೂ ಕೂಡ
ಎಲ್ಲೂ ಕೂಡ
ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡ ನೀರಸನ ನೋಡಿ.
ಹಾಂ, ವೀಡಿಯೋಸ್ನ ನೋಡಿ. ನಾನು ವ್ಲಾಗಲ್ಲಿ ಬರ್ತಾ ಇರ್ತೀನಿ.
ನಾನು ಲಾಗನ್ನಿ ಬರ್ತಾ ಇರ್ತೀನಿ.
ನಾನಂದರೆ ಇಷ್ಟನಾ ನಿಮಗೆ?
ಟಾಮಿ ಕೂಡ ನೋಡಿ.
ಹ್ಞೂ, ಟ್ಯಾಮಿ ಇದ್ದಾಳೆ ನೋಡಿ, ಟ್ಯಾಮಿ ಇದ್ದಾಳೆ ನೋಡಿ. ಹಾಗೆ ನಮ್ಮ ಟಿಂಕು ಇದ್ದಾನೆ ನೋಡಿ. ಕರಿಯ ಮನೆಯಲ್ಲಿ ಮಲಗಿದ್ದಾನೆ. ಓಕೆ ಫ್ರೆಂಡ್ಸ್, ತೋಟಕ್ಕೆ ಹೋಗೋಣ ಇವಾಗ. ತೋಟಕ್ಕೆ ಏನು ಹೋಗೋಣ ಇನ್ನು ಅನ್ನುವಾಗ ಈಗ ನೋಡ್ತಾ ಇರ್ಬೋದು ಮೋಡ ಆಗ್ತಾ ಇದೆ. ಇನ್ನೇನು ಸ್ವಲ್ಪದ್ರಲ್ಲಿ ಮಳೆ ಬರ್ಬೋದು ಅಂತ ಅನಿಸುತ್ತೆ. ನೋಡಿ,
ಅಮ್ಮ ಅಮ್ಮ ಮಾಲ್ಪುರ ಮೋಡ ಆತುಂಡ ಬಸ್ಸ ಬಂದಿತ್ತೆ ಅಂಕುಲು ಇಲ್ಲ ಬೋಕೇನಿ
ಮೋಡ ಇದೆ, ಮೋಡ ಆಗ್ತದೆ. ಹ್ಞೂ ಹ್ಞೂ ಈ ರೀತಿ ಇಲ್ಲ ಪೋಲೆ ಏನ್ ಬರ್ಪೆ ಚೂರು ತೋಟ ಪೋದ್ ಬರ್ಪೆ ಟಿ ವಿ ತಗೊಂಡಿಪ್ಲೆ ಪೋದು ಬನ್ನಿ.
ನಾನು ನಾನು
ಹ್ಞೂ ಓಕೆ ಫ್ರೆಂಡ್ಸ್, ನೋಡೋಣ ತೋಟಕ್ಕೆ ಹೋದರೆ ವೀಡಿಯೋಸ್ ಮಾಡ್ತೀನಿ, ಇಲ್ಲ ಅಂದರೆ ಮತ್ತೆ ಸಿಗ್ತೀನಿ.
ಎಡಿಟ್ ಮಾಡಿ ನೀವು.
ನಮ್ಮ ರಾಧೆ, ರಾಧಮ್ಮ ರಾಧಮ್ಮ ಮುಲ್ತಲ ಮೂಲ ಐ ಬಾರಿ ಕಣ, ಅವಳು ನೋಡೋದಿಲ್ಲ ಅಂತೆ ನನ್ನನ್ನು. ಕೋಪ ಮಾಡ್ಕೊಂಡಿದ್ದಾಳೆ ನಮ್ಮ ರಾಧಮ್ಮ, ಕೋಪ ಮಾಡ್ಕೊಂಡಿದ್ದಾಳೆ ನಮ್ಮ ರಾಧಮ್ಮ. ಇಲ್ಲ ಇಲ್ಲ, ಮುಖ ಎಲ್ಲ ಚಂಡಿ ಆಗಿದೆ ರಾಧಮ್ಮಂದು ಅಲ್ಲನೇ?
ತದಮ್ಮ
ರಾಧಮ್ಮ, ರಾಧಮ್ಮನ ಮಗಳು ಕರೀತಾ ಇದ್ದಾಳೆ ಹ್ಞೂ ಅಲ್ವಾ?
ಉಂಬುರುಂಡು
ಇಲ್ಲ ಡಿಪ್ಲೆ. ಹ್ಞೂ ನೋಡ್ತಾ ಇರ್ಬೋದು ನಮ್ಮ ರಾಧಮ್ಮನ್ನ ನೀವು. ನಿಮಗೂ ಎಲ್ಲರಿಗೂ ಇಷ್ಟನ ದನ ಅಂದರೆ? ನನಗಂತೂ ತುಂಬಾ ಇಷ್ಟ. ನಾನಂತೂ ಯಾವಾಗಲೂ ದನದ ಜೊತೆಗೆಲ್ಲ ಇರ್ತೀನಿ. ನಮ್ಮ ಪುಟಾಣಿ ಕರು ಅಂದರೆ, ಏಯ್ ಏಯ್ ಸುಮ್ಮನೆ. ನಮ್ಮ ಕರು ಅಂದರೆ ನನಗೆ ತುಂಬ ಇಷ್ಟ. ಹಾಗೆ ಇವಳು ಇಷ್ಟನೇ.
ಮುದ್ದು ರಾಧಮ್ಮ ನಮ್ಮದು ಅಲ್ಲೇನೆ. ಹ್ಞೂ ಜಾಣೆ ಪಾಪ ಅಂದರೆ ತುಂಬಾ ಪಾಪದವಳು ಇವಳು, ಯಾರಿಗೂ ಏನು ಮಾಡೋದಿಲ್ಲ. ಸ್ವಲ್ಪ ಮಕ್ಕಳು ಅಂದರೆ ಮಕ್ಳಿಗೆ ಸ್ವಲ್ಪ ಇದು ಮಾಡ್ತಾಳೆ, ಮತ್ತು ತುಂಬಾ ಪಾಪ ಇವಳು. ಆದರೆ ಒಂದೊಂದು ಸಲ ದೊಡ್ಡ ಸೋಮಾರಿ, ಹೊರಗಡೆ ಹೋಗಲಿಕ್ಕೂ ಕೇಳಲ್ಲ ಆ ರೀತಿ. ನಿನ್ನೆ ಅಂತೂ ಬೆಸಿ ಬೆಸಿ ಸಾಕಾಯ್ತು, ಅದಕ್ಕೆ ಇವತ್ತು ಗೇಟ್ ಒಳಗಡೆನೇ ಬಿಟ್ಟಿದ್ದೀನಿ ನಾನು. ಓಕೆ ಫ್ರೆಂಡ್ಸ್, ಬಸಳೆ ಗಿಡ ಏನಾಗಿದೆ ಅಂತ ನೋಡ್ಕೊಂಬರೋಣ ಇವಾಗ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಾ ಇದೆ ಅಂತ. ಈಗಷ್ಟೇ ನನ್ನ ಮಗು ಕರ್ಕೊಂಡು ಇನ್ನೇನು ಆಚೆ ಹೋಗಬೇಕು ತೋಟಕ್ಕೆ ಅಂತ ಅನ್ನುವಾಗ ಮೋಡ ಆಯಿತು, ಮತ್ತೆ ಬಿಸಿಲು ಬಂತು. ನೋಡೋಣ ಬಸಳೆ ಏನಾಗಿದೆ ಅಂತ ಫಸ್ಟು ನೋಡ್ಕೊಂಬರೋಣ. ಏಯ್, ಇವಳೇನು ಎಕ್ಸ್ಪ್ರೆಸ್ಸಲ್ಲಿ ಓಡ್ತಾಳೆ ಗೊತ್ತಾ? ನಮ್ಮ ನಾವಿರೋ ನಾವಿರೋ ಜಾಗದಲ್ಲಿ ಓಡಿದ್ರೆ ನಮಗೆ ಹೆದರಿಕೆ ಆಗುತ್ತೆ, ನಮ್ಮನ್ನೇ ಬೀಳಿಸ್ಬಿಡ್ತಾಳೇನೋ ಅಂತ. ಓಕೆ, ಯಾರೂ ಕಮೆಂಟ್ ಮಾಡಿ ಹೇಳಲಿಲ್ಲ ತುಳು ವ್ಲಾಗ್ ಮಾಡಬೇಕಾ ಕನ್ನಡ ವ್ಲಾಗ್ ಮಾಡಬೇಕಾ ಅಂತ. ಯಾವ ವ್ಲಾಗ್ ಇಷ್ಟ ಆಗುತ್ತೆ ಅಂತನಾದರೂ ಕಮೆಂಟಲ್ಲಿ ತಿಳಿಸಿ, ನಾನು ಆ ವ್ಲಾಗ್ನ ಮಾಡ್ತೀನಿ. ತುಳು ಬೇಕಂದರೆ ತುಳು ವ್ಲಾಗಲ್ಲೇ ಮಾಡ್ತೀನಿ, ಯಾರ್ದು ಹೆಚ್ಚು ಕಮೆಂಟ್ ಬರುತ್ತೋ ಅದಕ್ಕೆ ಆ ರೀತಿ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ. ಓಕೆ, ನೋಡ್ತಾ ಇರ್ಬೋದು ತೋಟದಲ್ಲಿ ಕಾಫಿ ಗಿಡದ ಮೇಲ್ಗಡೆ ಅಲ್ಲಿ ಸೋಗೆ ಬಿದ್ದಿದೆ, ಅದನ್ನು ತೆಗೆದು ಹಾಗೆ ಬಸಳೆನ ನೋಡ್ಕೊಂಬರೋಣ. ತೋಟದಲ್ಲಿ ಮಗುನ ಕರ್ಕೊಬಂದರೆ ಇಲ್ಲೆಲ್ಲ ಜಾರುತ್ತೆ, ಹಾಗಾಗಿ ನಂಗೆ ಮಗುನ ಕರ್ಕೊಂಬರೋಕ್ಕೆ ಹೆದರಿಕೆ. ನಾನು ಬಿದ್ದರೆ ತೊಂದರೆ ಇಲ್ಲ, ಮಗು ಎಲ್ಲಾದರೂ ಬಿದ್ದರೆ ಅಂತ. ಈ ಸಲ ಕಾಫಿ ಎಲ್ಲ ಅಷ್ಟೆಲ್ಲ ಏನೂ ಚೆನ್ನಾಗಿಲ್ಲ ನೋಡಿ, ಹಾಗೆ ಇದೆ. ಒಂದೆರಡು ಮೂರು ಕಾಯಿ ಎಲ್ಲ ಬಿಟ್ಟಿದೆ, ಮಳೆ ಜಾಸ್ತಿ. ನೋಡ್ಬೋದು ಇಲ್ಲಿ ಸೋಗೆ ಹೇಗೆ ಗಿಡದ ಮೇಲೆ ಬಿದ್ದಿದೆ ಅಂತ. ಈ ಮರದಲ್ಲಿ ಒಂದು ಹಲಸಿನ ಹಣ್ಣಿತ್ತು, ಅದನ್ನು ಕುಯ್ದು ತಿಂಡಿ ಎಲ್ಲ ಮಾಡಿ ತಿಂದಾಯಿತು. ಕೆಲವೊಂದೆಲ್ಲ ವೀಡಿಯೋಸ್ನ ಮಾಡಿ ಇಟ್ಕೊಂಡಿದ್ದೆ, ಅದೆಲ್ಲ ವೀಡಿಯೋಸ್ ಎಲ್ಲ ಡಿಲೀಟ್ ಆಯಿತು. ಸ್ಪೇಸ್ ಇಲ್ಲ ಅಂತ ತೋರಿಸಿದಾಗ ಅದು ನಾನೇನೋ ಡಿಲೀಟಿಗೆ ಓದ್ತಿದ್ದೆ, ಎಲ್ಲದು ಡಿಲೀಟ್ ಆಗಿ ಹೋಯಿತು. ಕೆಲವೊಂದೆಲ್ಲ ವೀಡಿಯೋಸ್ ಫುಲ್ಲು ಡಿಲೀಟ್ ಆಗಿದೆ, ರೆಸಿಪೀಸ್ನೆಲ್ಲ ಮಾಡಿ ಇಟ್ಕೊಂಡಿರೋ ವೀಡಿಯೋಸು ಎಲ್ಲ ಡಿಲೀಟ್ ಆಗಿದೆ. ಓಕೆ, ನೋಡಿ ಇಲ್ಲಿ ಎರಡು ಸಿಲ್ವರ್ ಮರ ಒಟ್ಟೊಟ್ಟಿಗೆ ಬಿದ್ದು ಹೇಗಾಗಿದೆ ಅಂತ ತೋಟದಲ್ಲಿ. ಇಲ್ಲಿ ಸಿಲ್ವರ್ ಮರ ಬಿದ್ದಿರೋದು ಇದು, ಇದನ್ನು ಕಡ್ದಿದ್ದಾರೆ ನಮ್ಮನೆಯವ್ರು, ಕಡ್ದು ಸೊಪ್ಪೆಲ್ಲ ತಗೊಂಡೋಗಿ ಹಾಕಿದ್ದಾರೆ. ಹಾಗೆ ಈ ಮರದ ಮೇಲ್ಗಡೆನೆ ಬಿದ್ದು ಇದೊಂದು ಅಡಿಕೆ ಮರ ನೋಡಿ ಹೇಗಾಗಿದೆ ಅಂತ ತುಂಡಾಗಿ ಹೋಗಿದೆ. ಇದೇನು ಆಗೋದಿಲ್ಲ, ಇನ್ನೇನು ಪ್ರಯೋಜನಕ್ಕಿಲ್ಲ ಅಂತ ಅನಿಸುತ್ತೆ. ನೋಡಬೇಕು ಸುಳಿ ಬರುತ್ತಾ ಇಲ್ವಾ ಅಂತ. ಅದ್ರ ಮೇಲೆ ಬಿದ್ದಿದೆ, ಹಾಗಾಗಿ ಹಾಳಾಯಿತು. ಇಲ್ಲಿ ತುಂಬಾ ಇಂಬಳ ಇದೆ ಅನಿಸುತ್ತೆ.
ಓಕೆ ಫ್ರೆಂಡ್ಸ್, ತೋಟದಲ್ಲಿದ್ದೀನಿ ಈಗ. ಇದೊಂದು ಬೇರೆಯವ್ರ ಮನೆ ಕೆಳಗಡೆ, ನಮ್ಮ ಮನೆ ಹತ್ರನೇ. ಅಲ್ಲಿ ಒಬ್ಬರು ಮಾತ್ರ ಇರೋದು. ಹಾಗೆ ಈಗ ಹೋಗೋಣ, ಬಸಳೆ ಗಿಡನ ಫಸ್ಟ್ ನೋಡ್ಕೊಂಬರೋಣ ಈಗ. ನೋಡಿ, ಇಲ್ಲೊಂದು ಸಿಲ್ವರ್ ಮರ ಬಿದ್ದಿದೆ, ಆಚೆ ಎರಡು ಬಿದ್ದಿತ್ತು ಒಟ್ಟಿಗೆ, ಇಲ್ಲಿ ಒಂದು ಬಿದ್ದಿದೆ. ಬಸಳೆ ಗಿಡನ ನೋಡೋಣ. ನೋಡಿ, ವಾವ್, ಏನು ಇಂಬಳನಪ್ಪ, ಸಾಧ್ಯನೇ ಇಲ್ಲ ಇಂಬಳ. ಈ ಇಂಬಳ ಬಂದು ನನ್ನ ಕಾಲಿಗೆ ಎಲ್ಲ ಮೆತ್ಕೋತಾ ಇದ್ದಾವೆ. ಬಸಳೆ ಹೇಗಿದೆ ಅಂತ ತೋರಿಸ್ತೀನಿ. ನಾನು ನೋಡಿ ತುಂಬ ದಿನ ಆಗಿದೆ. ನೋಡಿ, ನನ್ನ ಬಸಳೆ ಚಪ್ರದಲ್ಲಿ ಏನೇನು ಬಳ್ಳಿ ಎಲ್ಲ ಹಬ್ಕೊಂಡ್ಬಿಟ್ಟಿದೆ ಅಂತ. ಇದು ಚೀನಿಕಾಯಿ ಬಳ್ಳಿ, ಇದು ದೊಡ್ಡ ಎಲೆ ಇರೋದು. ಇದು ಚಿಕ್ಕದೇನೋ ಕಾಡು ಬಳ್ಳಿ ಅನಿಸುತ್ತೆ. ಇದನ್ನೆಲ್ಲ ಸರಿ ಮಾಡಿ ಇನ್ನೊಂದ್ಸಲ ಬಸಳೆ ನೆಡಬೇಕು. ಎಷ್ಟು ಬೇಕಷ್ಟು ಬೀಳಿದೆ. ಅದಕ್ಕೆ ನಾನು ನೋಡಿರಲಿಲ್ಲ ಏನಾಗಿದೆ. ಈ ಇಂಬಳ ಕಾಟದಿಂದ ನಂಗೆ ಮಾತಾಡಲಿಕ್ಕೂ ಆಗ್ತಾ ಇಲ್ಲ. ನೋಡಿ, ಇಲ್ಲೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಬಸಳೆ ಬಳ್ಳಿ. ಅದನ್ನೆಲ್ಲ ಮತ್ತೆ ಕಟ್ ಮಾಡಿ ನೆಡಬೇಕು. ನೋಡಬೇಕು ಹೇಗಾಗುತ್ತೆ ಅಂತ. ಕಾಲಿಡೋದಕ್ಕೆ ಹೆದರಿಕೆ ಇವಾಗ, ಏನಾದರೂ ಇದ್ದರೆ ಅಂತ. ನೋಡಿ, ಇಲ್ಲಿ ಚಪ್ರದಿಂದ ಕೆಳಗೆ ಬಂದು ಬಸಳೆ ಬಳ್ಳಿ ಹೇಗೆ ಹಬ್ಕೊಂಡಿದೆ ಕಾಣಿಸ್ತಾ ಇದೆಯಾ? ಹೇಗೆ ಕೆಳಗೆ ಬಂದು ಬಿಟ್ಕೊಂಡಿದೆ ಅಂತ. ಇದನ್ನೆಲ್ಲ ಕಟ್ ಮಾಡಿ ಇನ್ನೊಂದ್ಸಲ ಚೆನ್ನಾಗಿ ನೆಡಬೇಕು, ಚೆನ್ನಾಗಾಗುತ್ತೆ. ಓಕೆ, ಇವಾಗ ನನ್ನ ಮಗು ಈಗ ಒಬ್ಬನೇ ಮನೇಲಿದ್ದಾನೆ, ಹಾಗಾಗಿ ಮನೆಗೆ ಹೋಗೋಣ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಯಾರಿಗಾದರೂ ಬ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.